KARMIKA KRANTHI NEWS ವತಿಯಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ನಿಮ್ಮ ಬಾಳಿನಲ್ಲಿ ಸಮೃದ್ಧಿ ಹಾಗೂ ಸಂತೋಷವನ್ನ ತರಲಿ. ಈ ದೀಪಾವಳಿಯು ಹೊಸ ಅವಕಾಶಗಳು, ಸಾಧನೆಗಳು ಹಾಗೂ ಶಾಂತಿಯಿಂದ ತುಂಬಿರುವ ವರ್ಷವನ್ನ ತರಲಿ. ದೀಪಾವಳಿಯ ಸಂಭ್ರಮವು ನಿಮ್ಮ ಮತ್ತು ನಿಮ್ಮ ಕುಟುಂಬದವರಿಗೆ ನಗು ಮತ್ತು ಪ್ರೀತಿಯಿಂದ ತುಂಬಿರಲಿ. ನಿಮ್ಮ ಮನೆ ಮನ ಶಾಂತಿ ಸಂತೋಷದಿಂದ ತುಂಬಿರಲಿ. ಪ್ರಜ್ವಲಿಸುವ ಬೆಳಕಿನಂತೆ ನಿಮ್ಮ ಬಾಳು ಬೆಳಕಾಗಲಿ. ಎಲ್ಲರಿಗೂ ಸುರಕ್ಷಿತ ಮತ್ತು ಸಿಹಿ ಕ್ಷಣಗಳಿಂದ ತುಂಬಿರುವ ದೀಪಾವಳಿ ನಿಮ್ಮದಾಗಲಿ. ದೀಪಾವಳಿಯ ಸಂಭ್ರಮದಲ್ಲಿ ನಿಮ್ಮೆಲ್ಲ ಕನಸುಗಳು ನನಸಾಗಲಿ. ಬದುಕಿನ ಕತ್ತಲೆಯ ಕ್ಷಣಗಳು ಸರಿದು ಬೆಳಕು ಮೂಡಲಿ. ಈ ದೀಪಾವಳಿ ಶುಭ, ಸಂತೋಷ ಮತ್ತು ಸಮೃದ್ಧಿ ತರಲಿ. ಶುಭ ಕೋರುವವರು ಕಾರ್ಮಿಕ ಕ್ರಾಂತಿ ಸಂಪಾದಕರು ಮತ್ತು ಸಿಬ್ಬಂದಿ ವರ್ಗದವರು.